Mysuru ಇನಲ್ಲಿ 35 ಕೋಟಿ ಮೌಲ್ಯದ ಸರ್ಕಾರಿ ಜಾಗವನ್ನ ವಶಕ್ಕೆ ಪಡೆಯಲಾಗಿದೆ. ನೋಡಿ, ಅಕ್ರಮವಾಗಿ ಒತ್ತುವರಿಯಾಗಿದ್ದಂತಹ ಜಾಗವನ್ನ ಜಿಲ್ಲಾಡಳಿತ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. Mysuru ಇನ ಹೆಬ್ಬಾಳ ಬಡಾವಣೆಯಲ್ಲಿ 1 ಎಕರೆ 25 ಗುಂಟೆ ಜಾಗವನ್ನ ವಶಕ್ಕೆ ಪಡೆಯಲಾಗಿದೆ. ಸರ್ವೆ ನಂಬರ್ 221ರ 1 ಎಕರೆ 25 ಗುಂಟೆ ಅಕ್ರಮವಾಗಿ ಒತ್ತುವರಿಯಾಗಿತ್ತು. ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಲಾಗಿತ್ತು. ಸರ್ವೆ ನಡೆಸಿ ಭೂಮಿಯನ್ನ ವಶಕ್ಕೆ ಪಡೆದಿದೆ ಜಿಲ್ಲಾಡಳಿತ. ಕಂದಾಯ ನಿರೀಕ್ಷಕ ಹೇಮಂತ್ ಕುಮಾರ್ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸಿದ್ದು, ಅಕ್ರಮ ಸ್ಥಳದಲ್ಲಿ ತಾಲೂಕು ಆಡಳಿತದ ನಾಮಫಲಕವನ್ನ ಕೂಡ ಅಳವಡಿಕೆ ಮಾಡಲಾಗಿತ್ತು. ಶೀಘ್ರವೇ ಅಕ್ರಮ ಕಟ್ಟಡ ತೆರವುಗೊಳಿಸಲು ಡಿಸಿ ಸೂಚನೆಯನ್ನ ಕೊಟ್ಟಿದ್ರು. ಹೀಗಾಗಿ ಅಕ್ರಮ ಕಟ್ಟಡವನ್ನ ಈಗ ವಶಕ್ಕೆ ಪಡೆದು ತೆರವು ಕಾರ್ಯಾಚರಣೆ ಕೂಡ ಆರಂಭ ಆಗಿರುವಂತದ್ದು. Mysuru ಇನಲ್ಲಿ 35 ಕೋಟಿ ಮೌಲ್ಯದ ಸರ್ಕಾರಿ ಜಾಗವನ್ನ ಸದ್ಯ ವಶಕ್ಕೆ ಪಡೆಯಲಾಗಿದೆ. ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಂತಹ ಜಾಗವನ್ನ ಈಗ ಜಿಲ್ಲಾಡಳಿತ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಇದು Mysuru ಇನ ಹೆಬ್ಬಾಳ ಬಡಾವಣೆಯಲ್ಲಿರುವಂತಹ 1 ಎಕರೆ 25 ಗುಂಟೆಯಷ್ಟು ಜಾಗ. ಸರ್ವೆ ನಂಬರ್ 221ರ 1 ಎಕರೆ 25 ಗುಂಟೆ ಅಕ್ರಮವಾಗಿ ಒತ್ತುವರಿಯಾಗಿದ್ದಂತಹ ಜಾಗ. ಅಲ್ಲಿ ಕಟ್ಟಡ ಕೂಡ ನಿರ್ಮಾಣವಾಗಿತ್ತು. ಆದರೆ ಸರ್ವೆ ನಡೆಸಿದಂತಹ ಸಂದರ್ಭದಲ್ಲಿ ಇದು ಸರ್ಕಾರದ ಜಾಗ ಅಂತ ತಿಳಿದು ಬಂದಿದೆ. ಹೀಗಾಗಿ ಒತ್ತುವರಿ ಮಾಡಲಾಗಿದೆ.
ಏನು ಹೋಗಿಲ್ಲ, ನಮ್ಮ ದೇಶ ಮಾಡ್ತಾ ಇರೋದು.